Hi friends, good morning. Welcome back to KarlaDevi Farms. First of all ನನ್ನ ಕಡೆಯಿಂದ ನನ್ನ ವ್ಯೂವರ್ಸ್ ಆಗಲಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದಗಳು. ನಮಗೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಧನ್ಯವಾದ. ನಾವು ಇವತ್ತು ಇವತ್ತು ನಾನು ಏನು ಕ ಟಾಪಿಕ್ ಬಗ್ಗೆ ಹಾಕಬೇಕಾದೀನಿ ಅಂದರೆ, ನಮ್ಮ ಈ ಅಡಿಕೆ ಬಾಳೆ ಪಕ್ಕದಲ್ಲಿ ನಾವು ಸ ಸೈಡಲ್ಲಿ ಈ ನುಗ್ಗೆ ಗಿಡಗಳು ಇಟ್ಟಿದ್ರಿ. ಸೊ ಆ ನುಗ್ಗೆ ಗಿಡ ಒಂದು ಒಂದು ಫಸಲು ಬಂದಿದೆ ಅಂದ್ಕೊಳ್ಳಿ. ಅಂದರೆ ಅದು ಮನೆಗಾಗೋ ಥರ ಚಿಕ್ಕದಾಗಿ ಇಟ್ಟಿದ್ದಿದ್ದು, ಒಂದು ಫಸಲು ಬಂದಿದೆ. ಸೊ ಅದರಲ್ಲಿ ಏನು ಮಾಡ್ತೀರಿ, ಇವತ್ತು ನಾವು ಆ ನುಗ್ಗೆ ಗಿಡನ ಒಂದು ಒಂದು ಲೆವೆಲ್ಗೆ ಕಟಿಂಗ್ ಮಾಡಬೇಕಾಗುತ್ತೆ. ಅದು ಕಟಿಂಗ್ ಮಾಡಿದಂದ್ರೆ ಏನಾಗುತ್ತೆ ಅಂದರೆ ಅದು ಬೆಳೀತಾ ಹೋಗುತ್ತೆ ಮೇಲ್ಗಡೆಗೆ ಗಿಡ. ಪ್ಲಸ್ ಈ ಗಾಳಿ ವಾತಾವರಣಕ್ಕೆ, ಈ ಗಾಳಿಗೆ ಆಗಲಿ ಮಳೆಗಾಗಲಿ ಮುರಿಯೋದು, ಕೆಳಗೆ ಬೀಳೋದು, ಪ್ಲಸ್ ಕಾಯಿಗಳು ತುಂಬ ಮೇಲಕ್ಕೆ ಬೀಳೋದು, ಕಾಯಿಗಳು ಕಮ್ಮಿ ಬೀಳೋದು, ಹೀಗೆಲ್ಲ ಆಗುತ್ತೆ. ಸೊ ಹಾಗಾಗಿ ನಾವು ಕಟ್ ಮಾಡಿದ್ರೆ ಏನಾಗುತ್ತೆ, ಪಕ್ಕದಲ್ಲಿ ಅದ್ರ ಪಕ್ಕದಲ್ಲೇ ಇನ್ನೂ ಜಾಸ್ತಿ ಶೂಟ್ಸ್ ಬರುತ್ತೆ, ಆ ಸ್ಟೆಮ್ಮಲ್ಲೇ ಜಾಸ್ತಿ ಶೂಟ್ಸ್ ಬರುತ್ತೆ. ಆ ಶೂಟ್ಸ್ ಹೋಗ್ಬಿಟ್ಟು ಇವಾಗ ಒಂದು ಇರೋ ಕಡೆ ಮೂರು ನಾಲ್ಕು ಐದು ಆರು ಶೂಟ್ಸ್ ಬರುತ್ತೆ. ಅದು ಕಟ್ ಮಾಡಿದಾಗ ಐದಾರು ಶೂಟ್ಸ್ ಬಂದಾಗ ಅದೇನಾಗುತ್ತೆ, ಐದಾರು ಶೂಟ್ಸಲ್ಲೂ ಆ ಒಂದು ಕೊಂಬೆಯಲ್ಲಿ ಎಷ್ಟು ಕಾಯಿ ಬಿಡ್ತಾ ಇದ್ದೋ ಐದಾರು ಕೊಂಬೆಯಲ್ಲಿ ಅದ್ರಿಗಿಂತ ಮೂರು ಪಟ್ಟು ಹೆಚ್ಚಾಗಿ ಕಾಯಿ ಬಿಡುತ್ತೆ. ಸೊ ಹಾಗಾಗಿ ನಾವು ಅದೊಂದು ಮಾಡ್ತಾ ಇದ್ದೀರಿ. ಇದು ನಮ್ಮೆಲ್ಲ ರೈತರ ಬಾಂಧವ್ಯರು ಗೊತ್ತಿರುತ್ತೆ, ಗೊತ್ತಿರೋ ವಿಷಯನೇ. ಆದರೂ ನಮ್ಮ ತೋಟದಲ್ಲಿ ನಾವೇನು ಮಾಡ್ತಾ ಇದ್ದೀರಿ ಅನ್ನೋದು ಒಂದು ಚಿಕ್ಕ ಅಪ್ಡೇಟು, ನಾವು ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಿ ಅನ್ನೋದು ಒಂದು ಅಪ್ಡೇಟು. ಬನ್ನಿ ಹೋಗಿ ನೋಡೋಣ. ನೋಡಿ, ಇದು ನಮ್ಮ ನುಗ್ಗೆ ಮರ ಯಾವ ಥರ ಬಿದಿರು ಮರ ಆಗಿದೆ. ಸೊ ಇದನ್ನು ನಾವು ಈಗ ಕಟಾವು ಮಾಡ್ಕೊತೀರಿ. ಸಣ್ಣ ಮರ್ತಪ್ಪ, ಕಟಾವು ಅಂದರೆ ಈ ನುಗ್ಗೆ ಸೊಪ್ಪು ತುಂಬ ಪೌಷ್ಟಿಕಾಂಶ ಅಂತ ಅದು, ಹಾಗಾಗಿ ನಾವು ಇದನ್ನು ವೇಸ್ಟ್ ಮಾಡೋದಿಲ್ಲ. ನಮಗೆ ಗಿಡಗಳು ಕಮ್ಮಿ ಇರೋದ್ರಿಂದ ನಾವೇ ಬಳಸ್ಕೊತೀರಿ. ಜಾಸ್ತಿ ಇದ್ದರೆ ನಮಗೆ ಕುರಿ ಮೇಕೆ ಅದಕ್ಕೆಲ್ಲ ಕೊಟ್ಟರೆ, ನಮ್ಮ ಕುರಿಗಳು ಕೊಟ್ಟರೆ ತುಂಬ ಒಳ್ಳೆ ಫುಡ್ಡು, ನಮ್ಮ ಕುರಿಗಳು ತುಂಬ ಪ್ರೋಟೀನ್ ಫುಡ್ಡು. ನೋಡಿ, ಹೀಗೆ ಕಟಾವು ಮಾಡ್ಕೊತೀರಿ. ಇಲ್ಲಾಂದರೆ ಏನಾಗುತ್ತೆ, ಇದು ತುಂಬ ಹೀಗೆ ಹೀಗೆ ಉದ್ದ ಬೆಳೆದ್ರೆ ಇದರಲ್ಲಿ ಗಾಳಿ ಬಂದು ಬೇರು ಸಮೇತ ಕೆಳಗೆ ಬಿದ್ದೋಗೋದು ಮಳೆ ಬಂದಾಗ, ಹಾಗೆಲ್ಲ ಸಾಧ್ಯತೆಗಳಿರುತ್ತೆ. ಈಗ ನಾವು ಇದು ಕಟಿಂಗ್ ಮಾಡ್ತೀರಲ್ಲ, ಈ ಕಡ್ಡಿಗಳನ್ನೂ ಸಹ ವೇಸ್ಟ್ ಮಾಡೋದಿಲ್ಲ. ಈ ಕಡ್ಡಿನ ಚಿಕ್ಕ ಚಿಕ್ಕ ಪೀಸಸ್, ಅದು ನಿಮಗೆ ವಿಡಿಯೋ ನಾಳೆ ನಾವು ನಾಳೆ ಹಾಕಿ ಆ ಕಡ್ಡಿಗಳನ್ನ ನೆಡ್ತೀರಿ, ನಾವು ಅದನ್ನು ಅಪ್ಡೇಟ್ ಮಾಡಿ ನಾಳೆ ತೋರಿಸ್ತೀನಿ ನಿಮಗೆ. ಅದನ್ನು ಚಿಕ್ಕ ಚಿಕ್ಕ ಪೀಸಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ನೆಡ್ತೀರಿ, ಅದರಿಂದನೂ ಗಿಡಗಳು ಬರುತ್ತೆ.
ಇಲ್ಲಿ ನೋಡಿ, ಆ ಯಾವುದು ನಾವು ದಪ್ಪ ರೊಂಬೆ ಕಟ್ ಮಾಡಿದ್ದೀರಲ್ಲ ಅದನ್ನು ಒಂದು ಎರಡು ಅಡಿ ಮೂರು ಅಡಿ ಎರಡು ಅಡಿ ಅಷ್ಟುವರೆಗೂ ಕಟಿಂಗ್ ಮಾಡಿಬಿಟ್ಟು ಆ ಕಟಿಂಗ್ ನಾನು ನಾವು ವೇಸ್ಟ್ ಮಾಡೋದಿಲ್ಲ, ಅದನ್ನು ಇಡ್ತೀರಿ. ಯಾಕಂದರೆ ಈ ನುಗ್ಗೆ ಗಿಡ, ಈ ಯಾವುದು ಈ ಕಾಯಿ ಇದೆ ಅಲ್ಲ, ಇದು ತುಂಬ ಒಳ್ಳೆ ಗಿಡ ಇದೆ, ಅಂದರೆ ಜಾತಿ ಚೆನ್ನಾಗಿದೆ. ನೋಡಿ, ಇಲ್ಲೊಂದು ಕಾಯಿ ಬಲ್ತೋಗಿದೆ, ಬೀಜಕ್ಕೆ ಬಿಟ್ಟಿದ್ದೀರಿ ನೋಡಿ ಎಷ್ಟು ಉದ್ದ ಇದೆ ಅಂತ ನೋಡಿ. ಇಲ್ಲ ಅಂದರೂ ಅದೊಂದು ಎರಡೂವರೆಯಿಂದ ಮೂರು ಅಡಿ ಇದೆ. ಹಾಗಾಗಿ ಇದು ಒಳ್ಳೆ ಜಾತಿ ಗಿಡ ಇರೋದ್ರಿಂದ ನಾವು ಈ ಗಿಡನ ಬಿತ್ತನೆ ಮಾಡೋಣ ಅಂತ ಈ ಕಡ್ಡಿನೂ ಸಹ ನಾವು ಉಪಯೋಗಿಸೋಣ ಈ ಸ್ಟೆಮ್ನ ಅಂತ ನಾವು ನಿರ್ಧಾರ ತಗೊಂಡಿದ್ದೀರಿ. ಈ ನುಗ್ಗೆ ಗಿಡ ತುಂಬ ಸೂಕ್ಷ್ಮ ಇರುತ್ತೆ, ಹುಷಾರು ಮೂರ್ತಪ್ಪ. ಹಾಗಾಗಿ ಮೇಲ್ಗಡೆ ಹತ್ತಿ ಮಾ ಕಟಾವು ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಹಿಂಗಾರು ಒಂದು ಚಿಂದಕ್ಕೆ ಎಸ್ಕೊಂಟಾರೆ ಮೊಸರು ಅಂಡ
ఎక్కడ పోతుందని
ಅದೇ ಬ ಸುರ್ಕಾಗುಂಟಿಂది ಅಂಡ.
ఉంటుంది.
ನೋಡಿ, ಈ ಥರ ಕಟಿಂಗ್ ಮಾಡ್ಕೊತೀರಿ. ಇಲ್ಲಿ ನೋಡಿ, ಈ ಥರ ಈ ಈ ಥರ ಕಟಿಂಗ್ ಮಾಡ್ಕೊಂಡಿದ್ದೀರಿ. ಈ ಥರ ಬೇರೆ ಗಿಡಗಳು ಇದೆ. ನಾವು ಒಂದೇ ಸರಿ ಎಲ್ಲ ಗಿಡ ಕಟ್ ಮಾಡ್ಕೊಂಡ್ರೆ ಆಮೇಲೆ ಹಂಗೆ ನಮಗೆ ನುಗ್ಗೆ ಸೊಪ್ಪು ವೇಸ್ಟ್ ಆಗುತ್ತೆ, ಅಟ್ಲೀಸ್ಟ್ ಮನೆ ಯೂಸ್ಗಾಗುತ್ತೆ ಅಂತ ಹೇಳಿ ದಿನ ಒಂದೊಂದು ಗಿಡ ಕಟಿಂಗ್ ಮಾಡ್ಕೊತಾ ಇದ್ದೀರಿ. ಈ ಥರ ಒಂದು ನಾಲ್ಕೈದು ಗಿಡಗಳಿದೆ. ಓಕೆ ನನ್ನ ಸ್ನೇಹಿತರೆ, ನನ್ನ ಪ್ರೀತಿಯಾದ ಸ್ನೇಹಿತರೆ, ನಿಮಗೆ ಈ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ನಿಮ್ಗೆ ಗೊತ್ತಿದೆ ಸಬ್ಸ್ಕ್ರೈಬ್ ದಯವಿಟ್ಟು ಮಾಡಿ. ನಮಗೆ ಒಂದು ಎನರ್ಜಿ, ಒಂದು ಪ್ರೋತ್ಸಾಹ ನೀಡಿ. Thank you for watching our video. Have a great day.